Let's come. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಕೇಳಿದ್ದೀರಾ? ನಿಮಗೆ ನಮಗೆ ಪ್ರಾಬ್ಲಮ್ ಏನು ಅಂತಂದರೆ, ಡಾಕ್ಟರ್ ಕಾಲದಲ್ಲಿ, ಸರ್ ಕಾಲದಲ್ಲಿ, ನಮ್ಮ ಪ್ರಜಾವಾಣಿ ಟೀಮ್ನವ್ರ ಕಾಲದಲ್ಲಿ ಇದ್ದ ಪ್ರಪಂಚನೇ ಬೇರೆ, ನೀವಿರೋ ಪ್ರಪಂಚನೇ ಬೇರೆ. ಸಮ್ಯಕ್ ದರ್ಶನ ಆಗ್ತಾ ಇಲ್ಲ ನಿಮಗೆ. ದರ್ಶನ ಅಂದರೆ ನಾವು ನೋಡೋದು, ಸುತ್ತಮುತ್ತ ನೋಡೋದೆಲ್ಲ ದರ್ಶನ. ಸರಿಯಾದನ್ನ ನೋಡ್ತಾ ಇದ್ದಾಗ ಸರಿಯಾದ ದಾರಿಯಲ್ಲಿ ಹೋಗ್ಬಿಡ್ತೀವಿ. ನೀವೇನ್ ನೋಡ್ತಾ ಇದ್ದೀರಾ? ಸಿಂಪಲ್ ಒಂದ್ ಹೇಳ್ತೀನಿ, ಒನ್ಸ್ ಥಾಟ್. ಯಾರೋ ಒಬ್ಬ ಹುಡುಗ ಯಾರೋ ಒಬ್ಬ ಹುಡುಗಿಗೆ ತುಂಬ ಕೆಟ್ಟದಾಗಿ ಮೆಸೇಜ್ ಹಾಕಿದ್ನಂತೆ. ಆ ಹುಡುಗಿ ಆ ಹುಡುಗಿಯ ಸ್ನೇಹಿತನಿಗೆ ಹೇಳಿದಳಂತೆ. ಆ ಸ್ನೇಹಿತ ಆ ಮೆಸೇಜ್ ಹಾಕಿದವನನ್ನ ಎಳೆದುಕೊಂಡು ಬಂದರಂತೆ. ಯಾವ ಶೆಡ್ಡಿಗೆ? ಹಾ ನೋಡ್ರಿ, ಎಷ್ಟು ಕರೆಕ್ಟಾಗಿ ಇಂಥ ಶೆಡ್ಡು, ಇಂಥ ಜಾಗ ಎಲ್ಲ ಶುರು ಸ್ಟೋರಿ. ನೀವು ನೋಡ್ತಾ ಇರೋ ದರ್ಶನ ಇದಾಗಿದೆ. ಸೊ ಈ ದರ್ಶನಗಳಿಂದ ಹೊರಗೆ ಬರಬೇಕು. ಜೈನಿಸಮ್ ಥಾಟ್ ಬರೀ ಧರ್ಮಕ್ಕಲ್ಲ ಅದು. ಲುಕ್ here, ಈಗ ಬೇಕಾದ್ರೆ ಒಂದು ಚಾಲೆಂಜ್ ಮಾಡಿಸ್ತೀನಿ ನಿಮಗೆ, ಓಪನ್ ಚಾಲೆಂಜ್. ನಿಮ್ಮ ದರ್ಶನ ಎಷ್ಟು ಹಾಳಾಗೋಗಿದೆ ಅಂತೇಳಿ. ಓಕೆ ನೋಡಿ, ಸ್ಟಾಪ್ ಸ್ಟಾಪ್ ಸ್ಟಾಪ್. ನೋಡ್ಕೋಬೇಕು, ಕೇಳಿಸ್ಕೋಬೇಕು, ನೋಡ್ಕೋಬೇಕು, ಕೇಳಿಸ್ಕೋಬೇಕು, ನೋಡ್ಕೋಬೇಕು. One two three start. ನೋಡಿದ್ರಲ್ಲ, ಕಣ್ಣಾರೆ ನೋಡಿದ್ದೀರಾ. ನೆಕ್ಸ್ಟ್ ಇನ್ನೊಂದು ಸರಿ ತೋರಿಸ್ತೀನಿ. One two three start. ನೋಡಿದ್ರಿ. ಮೂರನೇ ಸರಿ ಬೇಕಾದ್ರೆ ತೋರಿಸ್ತೀನಿ, ದರ್ಶನ ಕರೆಕ್ಟ್ ಆಗಲಿ. One two three start. Ready? ನೋಡಿದ್ದನ್ನ ಮಾಡಬೇಕು, ಅವಾಗ ನಿಮ್ಮ ದರ್ಶನ ಸರಿ ಇದೆ ಅಂತ ಅರ್ಥ. ರೆಡಿ? ಕೈ ಮುಂದೆ ತಗೊಳ್ರಿ. One two three. ಆ ನೀವೇ ಆ ಅಂತಿದ್ದೀರಾ, ಏನ್ ಮಾಡಿದ್ರಿ ನಿಮಗೆ ಗೊತ್ತು ಸರ್? ನೀವೇ ಮೋಸ ಮಾಡಿದ್ರಿ ಸರ್. ಫಸ್ಟಿಗೆ ಮೂರು ಸರಿ ಒನ್ ಟೂ ತ್ರೀ ಸ್ಟಾರ್ಟ್ ಅಂದ್ರಿ, ಈಗ ಒನ್ ಟೂ ತ್ರೀ ಹೊಡೆದ್ರಿ. ಅಂದ್ರೆ ನೂರು ಸರಿ ನಾನು ಹೇಳಿ, ನೂರ ಒಂದನೇ ಸರಿನೂ ನೀವು ಮಾಡೋದೇನು ಅಂದ್ರೆ, ಏನು ನೋಡುತ್ತೀರೋ ಅದನ್ನೇ ಮಾಡುತ್ತೀರಾ. That reason ಸಮ್ಯಕ್ ದರ್ಶನ, ಸರಿಯಾದ್ದನ್ನ ನೋಡೋಕ್ ಸ್ಟಾರ್ಟ್ ಮಾಡಬೇಕು, ತಪ್ಪು ತಪ್ಪು ನೋಡೋದು ಬಿಡಬೇಕು. ಇಲ್ಲಿ ನನಗೆ ಮೀಡಿಯಾ ಬಗ್ಗೆ ವಿರೋಧ, ಸೋಷಿಯಲ್ ಮೀಡಿಯಾ ಬಗ್ಗೆ ವಿರೋಧ ಅಂತ ಅಲ್ಲ, ಬಟ್ ಒಂದು ನಿಮಗೆ ಸಜೆಸ್ಟ್ ಮಾಡೋದು, ಮೊಬೈಲ್ ಕೊಡಿ ಪ್ಲೀಸ್, ಅಲ್ಲಿದೆಯಲ್ಲ. This is my mobile. ನಿಮ್ಗೆ ಯಾವ ಹುಡುಗರಿಗೆ ಬೇಕಾದ್ರೆ ಏನು ಪಾಸ್ವರ್ಡ್ ಇಲ್ಲ ಏನಿಲ್ಲ ಇದಕ್ಕೆ, ಯಾರು ಬೇಕಾದ್ರೆ ಕೊಡ್ತೀನಿ, ನೋಡ್ಕೊಳ್ರಿ ನೀವು. ಇಲ್ಲೇ ಫಸ್ಟ್ ಪ್ರೂವ್ ಮಾಡ್ತಾ ಇದ್ದೀನಿ ನಾನು ಟ್ರಾನ್ಸ್ಪರೆಂಟ್ ಅಂತ, ಅಂದರೆ ಏನು ಮುಚ್ಚು ಮರೆ ಇಲ್ಲ. ಬಟ್ ನಿಮ್ಮ ಮೊಬೈಲ್ ಕೊಡ್ರಿ ಅಂತಿಗೆ, ತಡ್ರಿ ಸರ್ ಪಾಸ್ವರ್ಡ್ ಹಾಕ್ಕೊಡ್ತೀನಿ ಅಂತೀರಿ. ಅಂದರೆ ಏನು ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಇದೆ ಅನ್ನೋರ್ ಥರ.
ಕೀವರ್ಡು, ಫೇಸ್ ಲಾಕು, ಫಿಂಗರು ಎಲ್ಲ ಕೊಟ್ಟು ಕೂತ್ಕೊಂಡಿರ್ತೀರ. ಅಂದರೆ ಕಾನ್ ಟ್ರಾನ್ಸ್ಪರೆಂಟ್ ಇಲ್ಲ, ನಿಮಗೆ ನೀವೇ ಮುಚ್ಚಿಡ್ತಾ ಇದ್ದೀರಾ. ಆ ಮುಚ್ಚಿಡೋದ್ರಿಂದ ಹೊರಗೆ ಬರಬೇಕು. ಲುಕ್ here, ಎಲ್ಲಿ ತೆಗೆದ್ರು no Instagram, no Facebook, no other social media. Sir ಮತ್ತೆ ಹೆಂಗಿದು ಅಂದರೆ ನನಗೆ ಗೊತ್ತು ನಾನು ಕಂಟ್ರೋಲ್ ಆಗಲ್ಲ ಅಂತ. ಇನ್ಸ್ಟಾಗ್ರಾಮ್ ಶುರು ಮಾಡಿದ್ರೆ ನೀವಲ್ಲ, ನಾನು ಹಿಂಗಿಂಗಂತ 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 ಕುತ್ಕೊಂಡೆ ಅಂದರೆ ಆಮೇಲೆ ಟೈಮ್ ನೋಡಿದ್ರೆ ಒಂದು ಗಂಟೆ ಆಗ್ಬಿಟ್ಟಿರುತ್ತೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಿತ್ಕೊಂಡು ಹೋಗುತ್ತೆ. ಅಂಥ ಟೈಮಲ್ಲಿ ಅಲ್ಲಿಂದ ಕಿತ್ಕೊಂಡು ಹೊರ ಬರ್ಬೇಕು, ಅನ್ಇನ್ಸ್ಟಾಲ್ ಮಾಡಿ ಬಿಸಾಡಬೇಕು. ಟಿ ವಿ ಟಿ ವಿ ನಾನು ನೋಡಲ್ಲ ಈ ವರ್ಷ ಅಂತ ಹಠಕ್ಕೆ ಬೀಳ್ಬೇಕು. ನೀವೇನು ಅದು ಯಾವುದೋ ಅದೇ ಶೆಡ್ಡಿನ ಕತೆ, ಬಾ ಶೆಡ್ಡಿಗೆ ಹೋಗೋಣ ಬಾ, ಏನು ಮಾಡೋಣ ಬಾ, ಏನು ಮಾಡೋಣ, ಹಾಂ ಕುಂಟಪಿಲ್ಲೆ ಆಡೋಣ ಬಾ, ಎಲ್ಲ ಗೊತ್ತು ನಿಮಗೆ. ನೋಡ್ರಿ, ಏನೇನು ಬ್ಯಾಡ್ವೋ ಎಲ್ಲ ಗೊತ್ತು ನಿಮಗೆ. Because you are ದರ್ಶನ ಸಮ್ಯಕ್ಕಿಲ್ಲ. ನಿಮ್ ಯಾವ್ದಾರು ಎಕ್ಸಾಮ್ನಲ್ಲಿ ಕುಂಟಪಿಲ್ಲೆ ಆಡಲು ಎಲ್ಲಿಗೆ ಹೋಗುತ್ತಾರೆ ಕೇಳ್ತಾರಾ? ಇಲ್ಲ. ಮತ್ತೆ ಯಾಕೆ ಅದು ಬೇಕು ನಿಮಗೆ? That is my question. ಸರಿಯಾದ ನೋಡೋಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಸರಿಯಾದ ನಾಲೆಡ್ಜ್ ಬರುತ್ತೆ, ಸಮ್ಯಕ್ ಜ್ಞಾನ. ಹಲೋ ಹಲೋ, ಸಮ್ಯಕ್ ಜ್ಞಾನ ಬಂತು ಅಂದ್ರೆ ಸಮ್ಯಕ್ ಕ್ಯಾರೆಕ್ಟರ್ ಕ್ರಿಯೇಟ್ ಆಗುತ್ತೆ. ಸರಿಯಾದ ಕ್ಯಾರೆಕ್ಟರ್, ಸರಿಯಾದ ಕ್ಯಾರೆಕ್ಟರ್ ಕ್ರಿಯೇಟ್ ಆಗ್ತಾ ಇದ್ದಂಗೆ ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ. ಸಿಂಪ್ಲಿ ಕರ್ನಾಟಕದಲ್ಲಿ ಹೋದ ವರ್ಷ ಮೂವತ್ತು ಸಾವಿರ ಪೋಕ್ಸೋ ಕೇಸ್ ಫೈಲ್ ಆಗಿದೆ. ಅಂದ್ರೆ ಚಿಕ್ಕ ಮಕ್ಕಳ ಮೇಲೆ ರೇಪ್ ಅಟೆಂಪ್ಟ್, ರೇಪ್ ಆಗಿರೋಂಥದ್ದು. ಯಾಕಿದು ಬರ್ತಾ ಇದೆ? ನೀವು ನೋಡ್ತಾ ಇರೋದು ಸರಿ ಇಲ್ಲ. ಡಾಕ್ಟ್ರು ಅದನ್ನ ಸೆನ್ಸಾರ್ ಮಾಡಿದ್ರು, because ಅವ್ರ ಏಜು ಅವ್ರ ಹುದ್ದೆಗೆ ತಕ್ಕಂಗೆ ಮಾತಾಡಬೇಕು. ಬಟ್ ನಾನು ಭಯ ಇಲ್ಲ, ನಾನು ಸೆನ್ಸಾರ್ ಮಾಡಲ್ಲ. ನೀವು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತಾನೆ ಹೇಳೋದು. ನಿಮ್ಮ ಮೊಬೈಲ್ ಸ್ಟೋರೇಜ್ ತೆಗೆದ್ರೆ ಏನಿರುತ್ತೆ ಅಂತಿದ್ದಂಗೆ ಹೀ ಅಂದ್ಬಿಟ್ರಿ ನೀವು. ಏನಿರುತ್ತೆ ಕರ್ಮಕಾಂಡ ಅನ್ನೋದು ಡಾಕ್ಟ್ರಿಗೆ ಗೊತ್ತು, ನಮಗೆ ಗೊತ್ತು. Because ನಾನು ಬೆಂಗಳೂರಲ್ಲಿ ಒಂದು ಸ್ಕೂಲ್ಗೆ ಹೋಗ್ತೀನಿ, ಅಲ್ಲಿ ಪ್ರಿನ್ಸಿಪಾಲ್ ಪಕ್ಕ ಒಂದು ಲೇಡಿ ಬಂದಿದ್ದಾರೆ, ಅಳ್ತಾ ಕೂತ್ಕೊಂಡಿದ್ದಾಳೆ ಅವಳು. ಏನಮ್ಮ ನಿನ್ನ ಪ್ರಾಬ್ಲಮ್ ಅಂದರೆ, ಸರ್ ನಿಮ್ಮ ಜೊತೆ ಪ್ರೈವೇಟಾಗಿ ಮಾತಾಡಬೇಕು. ಹೋಗ್ತೀನಿ, ಸರ್ ನನ್ನ ಮಗ ಏಳನೇ ಕ್ಲಾಸು, ಏಳನೇ ಕ್ಲಾಸ್, ಅವನು ದಿನ ಬ್ಲೂ ಫಿಲಮ್ ನೋಡ್ತಾನೆ ಅಂತೆ ತಾಯಮ್ಮ. ಸೆವೆಂತ್ ಸ್ಟ್ಯಾಂಡರ್ಡ್ ಮಗು ಅಡಿಕ್ಟೆಡ್ ಟು ಬ್ಲೂ ಫಿಲಮ್. ಒಂದು ಸಾಫ್ಟ್ವೇರ್ ಹಾಕ್ಕೊಟ್ಟೆ ಅಮ್ಮಂಗೆ, ಎಷ್ಟೊತ್ತು ನೋಡ್ತಾನೆ ನೀನು ಹೇಳಕ್ ಹೋಗ್ಬೇಡ, ಹಾಕೋ ರೀಡಿಂಗ್ ಸಿಗುತ್ತೆ ಅಂತ. ಸಾಫ್ಟ್ವೇರ್ ಹಾಕ್ಕೊಟ್ವಿ. ಎರಡು ದಿನ ಬಿಟ್ಟು ನೋಡಿದ್ರೆ ಒಂದು ದಿನಕ್ಕೆ ನಾಲ್ಕು ನಾಲ್ಕು ಗಂಟೆ ಬ್ಲೂ ಫಿಲ್ಮ್ ನೋಡ್ತಾನೆ ಅವನು. ಇರೋ ಟ್ವೆಂಟಿ ಫೋರ್ ಅವರಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಬಾಯ್. ಆ ಏಳನೇ ಕ್ಲಾಸ್ ಹುಡುಗರೇ ಈ ಪರಿಸ್ಥಿತಿ ಮುಟ್ಟಿದಾಗ ನಿಮ್ಮನ್ನ ನಾವು ನಂಬು ಅಂದ್ರೆ ಹೆಂಗಣ ನಂಬಲಿ ನಾನು? It's it's not possible. ಅಂದರೆ you are in a wrong path. ತಪ್ಪಲ್ಲ ಅದು, ಬಟ್ ಅದರಿಂದ ಹೊರಗೆ ಬರಬೇಕು. ಅದು ಲೈಫ್ ಅಲ್ಲ, ಅದು ನಿಮ್ಮನ್ನ ನಮ್ಮನ್ನ ಹಾಳು ಮಾಡಲು ಚ ಜಗತ್ತಿನಲ್ಲಾಗ್ತಿರುವಂಥ ಕೆಟ್ಟ ಪಿತೂರಿ ಅದು.
ಇಂಡಿಯಾದಲ್ಲಿ ಡಾಟಾ ಕಡಿಮೆ ರೇಟಲ್ಲಿದೆ. ಡಾಟಾದ ಜೊತೆಗೆ ಅಶ್ಲೀಲ ಫಿಲಮ್ಗಳು ಉಚಿತವಾಗಿ ಸಿಗ್ತಾ ಇದ್ದಾವೆ, ಸೋಷಿಯಲ್ ಮೀಡಿಯಾ ಉಚಿತವಾಗಿ ಸಿಗ್ತಾ ಇದೆ. ಎಷ್ಟೊತ್ತು ಬೇಕಷ್ಟೊತ್ತು ಕಳಿತೀವಿ, ಯಾವ ಲಿಮಿಟೇಷನ್ ಇಲ್ಲ. ನಮ್ಮ ಹುಡುಗ ಹುಡುಗಿಯರು ಹಾಳಾಗೋದಕ್ಕೆ ಬೇರೆ ಏನೇನು ಬೇಕಾಗಿಲ್ಲ, just social media, free internet ಇಷ್ಟೇ ಸಾಕು, ಡೆಸ್ಟ್ರಾಯ್. ಒಂದು ಕಾಲದಲ್ಲಿ ಚೀನಾ ದೇಶ ಎಷ್ಟು ಸ್ಟ್ರಾಂಗ್ ಇತ್ತು ಅಂದ್ರೆ ಚೀನಾನ ಟಚ್ ಮಾಡೋಕ್ಕಾಗ್ತಾ ಇಲ್ಲ ಬ್ರಿಟಿಷರ ಕೈಲಿ. ಬ್ರಿಟಿಷರು ಹೋದ್ರೆ ಹೊಡೆದು ಹೊಡೆದು ಓಡಿಸ್ತಾ ಇದ್ದಾರೆ. ಅವಾಗ ಬ್ರಿಟಿಷರಿಗೆ ಯೋಚನೆ ಬಂತು, ಚೀನಾನ ಯುದ್ಧ ಮಾಡಿ ಸೋಲ್ಸಕ್ ಆಗದೇ ಇಲ್ಲ ಅಂತ. ಮತ್ತೇನ್ ಮಾಡೋಣ, ಹಡಗಿನಲ್ಲಿ ಒಂದಿಷ್ಟು ಅಫೀಮ್ ತಗೊಂಡೋದ್ರು, ಡ್ರಗ್ಸು. ಆ ಬೀಚಲ್ಲಿ ಬಿಸಾಡ್ ಬಂದ್ಬಿಟ್ರು. ಬಿಸಾಡ್ ಬರ್ತಾ ಇದ್ದಂಗೆ ಚೀನಾದ ಯುವಕರು ಅದನ್ನ ತಗೊಂಡು ಅಫೀಮ್ ಕನ್ಸ್ಯೂಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಮತ್ತೊಂದಿನ ಬಿಸಾಡ್ ಬಂದ್ರು, ಮತ್ತೊಂದಿನ ಬಿಸಾಡ್ ಬಂದ್ರು. ಆಮೇಲೆ ಆಮೇಲೆ ಚೀನಾದ ಯುವಕರೇ ಹಡಗುಗಳಿಗೆ ಬಾ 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 ಅಂತ ಕರ್ದು ಕರ್ದು ಡ್ರಗ್ಸ್ ಇಸ್ಕೊಂಡ್ರು. ಹಿಂಗ್ ಇಸ್ಕೊಳ್ತಾ ಇಸ್ಕೊಳ್ತಾ ಚೀನಾದ ಬಹುಭಾಗ ಡ್ರಗ್ ಅಡಿಕ್ಟ್ ಆಗೋಯ್ತು. ಆವಾಗ ಬ್ರಿಟಿಷರು ಈಸಿಯಾಗಿ ಹೋಗಿ ಚೀನಾವನ್ನು ವಶಪಡಿಸ್ಕೋತಾರೆ. This is called ಅಫೀಮ್ ವಾರ್ ಅಂತ ಕರಿತೀವಿ ನಾವು ಹಿಸ್ಟ್ರಿಯಲ್ಲಿ. ಇದು ಹಿಸ್ಟ್ರಿ, ಇದು ಇನ್ನೂರು ವರ್ಷದ ಹಿಂದಿನ ಕತೆ. ಇವತ್ತು ಇಂಡಿಯಾದಲ್ಲಿ ಆಗ್ತಾ ಇರೋದಷ್ಟೇ, social media war, porn movies war, ಈ ಎಲ್ಲ ಮೂಲಕ ಇಂಡಿಯನ್ ಯುವಕರು ಶಕ್ತಿ ಕಳ್ಕೊಂಡಿದ್ದೀರಿ. ನಿಮಗೆ ಗೊತ್ತಿಲ್ಲ, you become very much weak. ಹುಡುಗ ಹುಡುಗಿಯರು ಎಲ್ಲರೂ ನಿಮ್ಮಲ್ಲಿರೋ ಪವರ್ನ ಕಡಿಮೆ ಮಾಡ್ಕೊಂಡ್ರಿ ಅಂದ್ರೆ ಗುಟ್ಕಕ್ಕಿಂತ ಹತ್ತು ಪಟ್ಟು ವೀಕ್ ಆಗ್ತಾ ಇರ್ತೀರ ನೀವು. That reason ಅದನ್ನೆಲ್ಲದನ್ನೂ Focus ಮಾಡೋದು ಇಂಪಾರ್ಟೆಂಟ್ ಆಗತ್ತೆ ಹಿಯರ್.